ಹಾಯ್ ಹಲೋ ಎಲ್ಲರೂ ಹೇಗಿದ್ದೀರಾ? ಹೋಪ್ ಚೆನ್ನಾಗಿದ್ದೀರಾ ಅನ್ಕೋತಿದ್ದೀನಿ. ಲಾಸ್ಟ್ ಇನ್ ಸಂಚಿಕೆಯಲ್ಲಿ ಅಜಿತ್ ಪುರುಷೋತ್ತಮ್ನ ಹುಡ್ಕೊಂಡು ಅಜಿತ್ ಹೊರಟಿರ್ತಾನೆ. ಅಷ್ಟೊತ್ತಲ್ಲಿ ಪೊಲೀಸ್ ಫೋನ್ ಮಾಡ್ತಾರೆ, ಸರ್ ಪುರುಷೋತ್ತಮ್ ಮಿಸ್ ಆಗಿದ್ದಾನೆ ಅಂತ. ಅದಕ್ಕೆ ಅಜಿತ್ ಹೇಳ್ತಾನೆ, ನಿಮ್ನ ಯಾಕೆ ಆಸ್ಪತ್ರೆಯಲ್ಲಿ ಬಿಟ್ಟಿರೋದು ಅಂತ. ಇಲ್ಲ ಸರ್, ಶ್ರವಣ ಸರ್ ಬಂದಿದ್ದಾರೆ, ಅವ್ರೀಗ CC camera check ಮಾಡ್ತಿದ್ದಾರೆ ಸರ್ ಅಂತ. ಅದಕ್ಕೆ ಅಜಿತ್ ಹೇಳ್ತಾನೆ, ನಾನು ಅಲ್ಲಿಗೆ ಬರ್ತೀನಿ ಇರಿ ಅಂತ ಹೇಳಿ ಫೋನ್ ಕಟ್ ಮಾಡ್ತಾರೆ. ಅದೇ ಅಜಿತ್ ಹಿಂದೆನೆ ಪುರುಷೋತ್ತಮ್ ಇರ್ತಾನೆ, ಆದ್ರೆ ಅದನ್ನ ಅಜಿತ್ ನೋಡೋದೇ ಇಲ್ಲ. ಇಲ್ಲಿ ದೇವಯಾನಿಗೆ ಟೆನ್ಷನ್ ಆಗ್ತಾ ಇರುತ್ತೆ, ಅಯ್ಯೋ ನಾನು ಯಾಕಾರು ಅವನ್ನ ಜೀವಂತವಾಗಿ ಬಿಟ್ನು ಅನ್ನೋ, ಈ ಸತಿ ಏನಾದ್ರು ಶ್ರವಣ್ ಕೈಲಿ ಅವ್ನ್ ಸಿಗಾಕೊಂಡ್ರೆ ನಾನು ಈ ಸತಿ ಆತ್ಮಹತ್ಯೆ ಮಾಡ್ಕೊಂಡಂಗೆ ಇರೋದು ಅಂತ ಅನ್ಕೋತಿರ್ತಾಳೆ. ಅಶ್ವಿನಿ ಹೋದಾದ್ಮೇಲೆ ಸತ್ಯಣ್ಣನು ಭೂಮಿ ಟೀ ಅಂಗಡಿ ಹತ್ರ ಬರ್ತಾರೆ. ಭೂಮಿಗೆ ಟೀ ಕೊಡ್ತಾಳೆ. ಅವಾಗ ಸತ್ಯಣ್ಣ ಕುಡಿದ್ಬಿಟ್ಟು ಹೇಳ್ತಾನೆ, ಬಿಸಿ ಇದೆ ಅಂತ. ಹಂಗಾದ್ರೆ ತಣ್ಣಗಿರೋ ಟೀ ಕೊಡ್ಲಾ ಅಂತ ಕೇಳ್ತಾನೆ. ಅದಕ್ಕೆ ಸತ್ಯಣ್ಣ ಹೇಳ್ತಾನೆ, ಆ ಹುಡ್ಗಿ ಬಂದು ಹೋದಾಗಿಂದ ಯಾಕೋ ಹಿಂಗ್ ಗರಂ ಆಗೇ ಇದೆ ಅಂತ. ಅದಕ್ಕೆ ಭೂಮಿ ಹೇಳ್ತಾಳೆ, ಸತ್ಯಣ್ಣ ನಾನ್ ಯಾಕೆ ಅವ್ರ ಮೇಲೆ ಗರಂ ಮಾಡ್ಕೊಳ್ಳಿ? ಅದಕ್ಕೆ ಸತ್ಯಣ್ಣ ಹೇಳ್ತಾರೆ, ಅಶ್ವಿನಿ ಜಾಗದಲ್ಲಿ ಬೇರೆ ಹುಡುಗಿ ಇದ್ರೆ ಯೋಚನೆ ಮಾಡ್ಬೋದಿತ್ತು ಅಂತ. ಹಿರಿಯಣ್ಣ ಅವ್ರೇನ್ ಸತ್ಯಣ್ಣ ಹೇಳ್ತಾರೆ, ನಮ್ಮ ಅಜಿತು ಹುಡುಗಿರ್ ವಿಚಾರದಲ್ಲಿ ಬೆಂಕಿ ಉಂಡೆ ಇದ್ದಂಗೆ, ನೀನು ಬರ್ತಾ ಬರ್ತಾ ಗಂಗೆ ಇದ್ದಂಗೆ ಇದ್ದವಳು ಈಗ ಚಾಮುಂಡಿ ಆದಂತರ ಆಗ್ಬಿಟ್ಟಿದ್ಯಾ, ಯಾಕೋ ನೀನು ಅಜಿತ್ ಜೊತೆ ಹೆಂಡತಿ ತರ ನಡ್ಸಿ ನಡ್ಸಿ ನಿಜವಾಗ್ಲೂ ಹೆಂಡತಿ ಆಗ್ಬಿಟ್ಟಿದ್ಯಾ ಅಂತ. ಅದಕ್ಕೆ ಭೂಮಿ ಹೇಳ್ತಾಳೆ, ಅಣ್ಣ ಸತ್ಯಣ್ಣ ಬಿಡ್ತು ಅನ್ನಿ. ಭೂಮಿ ಹೇಳ್ತಾಳೆ, ಸತ್ಯಣ್ಣ ನನಗೆ ಒಂದು ವರ್ಷದವರೆಗೂ ಹೆಂಡತಿಯಾಗಿ ನಟಿಸಕ್ಕೆ ಬಂದಿದ್ದೀನಿ ಅಂತ ನನಗೂ ಅರಿವಿದೆ. ನನ್ಗೆ ಒರೆ ಆಗ್ತಾ ಇರೋದು ಸಾಹೇಬ್ರ ಬಗ್ಗೆ, ನೀವು ತಪ್ಪು ತಿಳ್ಕೊಬೇಡಿ. ಅವರು ಆ ಸಾಹೇಬ್ರು ಆಸ್ಪತ್ರೆ ಹತ್ರ ಬೇರೆ ಹೋಗಿದ್ದಾರೆ, ಏನಾಯ್ತೋ ಏನೋ ಅಂತ. ಹಾಗಾದ್ರೆ ಒಂದ್ ಫೋನ್ ಮಾಡು ಅಂತ ಸತ್ಯಣ್ಣ ಹೇಳ್ತಾಳೆ. ಭೂಮಿ ಅವಾಗ ಫೋನ್ ಎತ್ಕೊಂಡು ಡಯಲ್ ಮಾಡ್ತಾಳೆ. ಫೋನ್ ಮಾಡಿದ ತಕ್ಷಣ ಅಜಿತ್ ಅವಾಗ ತಾನೇ ಆಸ್ಪತ್ರೆಗೆ ಎಂಟ್ರಿ ಆಗ್ತಾ ಇರ್ತಾರೆ. ಸಾಹೇಬ್ರೆ, ಪುರುಷೋತ್ತಮ ಹೇಳಿದ್ರ ಎಲ್ಲಾ ವಿಚಾರ ಅತ್ತೆ ಬಗ್ಗೆ ಅಂತ? ಇಲ್ಲ, ಅವ್ನ್ ಎಲ್ಲಿ ಹೇಳಕ್ ಎಲ್ಲಿದ್ದಾನೆ, ಅವ್ನ್ ತಪ್ಪಿಸ್ಕೊಂಡಿದ್ದಾನೆ, ಅವ್ನ್ ಮಿಸ್ ಆಗಿದ್ದಾನೆ ಅಂತ ಹೇಳ್ತಾರೆ. ಅದಕ್ಕೆ ಭೂಮಿ ಕೇಳ್ತಾಳೆ, ಪುರುಷೋತ್ತಮ ಕೋಮಾದಲ್ಲಿದ್ದು ಪುರುಷೋತ್ತಮ ತಪ್ಪಿಸ್ಕೊಂಡಿದ್ದಾರ, ಹಂಗಾದ್ರೆ ಈ ಆಸ್ಪತ್ರೆ ಅವ್ರು ಏನಾದ್ರು ಕೈವಾಡ ಇದೆಯಾ ಅಂತ ಕೇಳ್ತಾಳೆ. ಅದಕ್ಕೆ ಅಜಿತ್ ಹೇಳ್ತಾನೆ, ಅದನ್ನ ಎಂಕ್ವೈರಿ ಮಾಡಕ್ ನಾನಿದ್ದೀನಿ, ಈಗ ಪದೇ ಪದೇ ಫೋನ್ ಮಾಡ್ತಾ ತಿನ್ಬೇಡ, ಸತ್ಯಣ್ಣನ ಜೊತೆ ಮನೆಗೆ ಹೋಗು ಅಂತ ಹೇಳ್ತಾರೆ. ಇಲ್ಲಿ ಶ್ರವಣ CC camera check ಮಾಡ್ತಾ ಇರೋ ಟೈಮಲ್ಲಿ ಅಜಿತ್ ಅಲ್ಲಿಗೆ ಬಂದು ನಿಂತ್ಕೋತಾನೆ. ನೋಡ್ತಾ ಇದ್ರೆ ಅದ್ರ ಪುರುಷೋತ್ತಮ ಮಾತ್ರ ಅವನೇ ಮೆಟ್ಲು ಇಳ್ದು ನಿಧಾನಕ್ಕೆ ವಾರ್ಡ್ರಿಂದ ನಿಧಾನಕ್ಕೆ ಓಡೋಗ್ತಾ ಇರ್ತಾನೆ. ಅದು ನೋಡಿ ಶ್ರವಣ್, ಅಜಿತ್, ಭೂಮಿಗೆಲ್ಲ ಶಾಕ್ ಶುರು ಆಗುತ್ತೆ. ಸಾರಿ, ಮನಸ್ವಿನಿಗೆಲ್ಲ ಶಾಕ್ ಆಗುತ್ತೆ. ಆಮೇಲೆ ಶ್ರವಣ್ ಹೇಳ್ತಾನೆ, ಯಾರೋ ನನ್ ಕಿಡ್ನಾಪ್ ಮಾಡಿದ್ದಾರೆ ಅನ್ಕೊಂಡೆ, ಆದ್ರೆ ಪುರುಷೋತ್ತಮ ಇಳ್ದು ನಿಧಾನಕ್ಕೆ ಹೋಗ್ತಾ ಇದ್ದಾನೆ, ಅವನಿರೋ ಕಂಡೀಷನ್ ಅಲ್ಲಿ ಯಾಕೆ ಅವ್ನ್ ಹಂಗ್ ಹೋದ, ಏನೋ ಭಯದಲ್ಲಿ ಹೋಗ್ತಿದ್ದಾನಲ್ಲ, ಏನಾಯ್ತು ಅಂತ ಹೇಳಿ ಶ್ರವಣ್ ಕ್ವಶನ್ ಮಾಡ್ತಾನೆ. ಅದಕ್ಕೆ ಅಜಿತ್ ಕೇಳ್ತಾನೆ, ಪುರುಷೋತ್ತಮ ಏನೋ ಭಯದಲ್ಲಿ ಗಾಬರಿಂದ ಹೋಗ್ತಾ ಇದ್ದಾನೆ, ಹಂಗಾದ್ರೆ ಈ ಆಸ್ಪತ್ರೆಯಲ್ಲಿ ಅವ್ನ್ಗೆ ಯಾವ ಭಯ ಇರ್ಬೋದು? ಅಜಿತ್ ಸಿಟ್ ಬಂದು ಡಾಕ್ಟರ್ ಬೈತಾರೆ, ಇಷ್ಟೊಂದು ಸೆಕ್ಯೂರಿಟಿ ಇದೆ ಆದ್ರೂ ಇವ್ರು ವೇಸ್ಟ್ ನೀವು ಅಂತ. ಅದಕ್ಕೆ ನಿಮ್ ಮೇಲೆ ನಾನು ಕೇಸ್ ಹಾಕ್ತೇನೆ, ಬಿಡೋದಿಲ್ಲ ನಿಮ್ಮ ಆಸ್ಪತ್ರೆ ಮೇಲೆ ಅಂತ. ಅದಕ್ಕೆ ಡಾಕ್ಟರ್ ಸರ್, ಇದ್ರಲ್ಲಿ ನಂದೇನು ತಪ್ಪಿಲ್ಲ, ದಯವಿಟ್ಟು ನನ್ಗೇನು ಮಾಡ್ಬೇಡಿ, ಬಿಟ್ಬಿಡಿ ಅಂತ ಕೇಳ್ಕೊತಾರೆ. ಅದಕ್ಕೆ ಅಶ್ವಿನ್ ಹೇಳ್ತಾರೆ, ಅಜಿತ್ ನಾವೀಗ ಪುರುಷೋತ್ತಮ್ ಮಿಸ್ ಆಗಿರೋದನ್ನ ನಾವ್ ಬೇಗ ಫೋಕಸ್ ಮಾಡ್ಬೇಕು ಅಂತ. ಅದಕ್ಕೆ ಶ್ರವಣ್ ಹೇಳ್ತಾನೆ, ಅವ್ನು ಈ ಕಂಡೀಷನ್ ಅಲ್ಲಿ ತುಂಬಾ ದೂರ ಹೋಗಿರಕ್ಕಾಗಲ್ಲ, ಈ ಆಸ್ಪತ್ರೆ ಆಸುಪಾಸುಲೇ ಇರ್ಬೇಕು ಅಂತ ಹೇಳ್ತಾರೆ.
ಆವಾಗ ಅಜಿತ್ ಹೇಳ್ತಾನೆ, ಅವ್ರಿರೋ ಕಂಡೀಷನಲ್ಲಿ ಓಡ್ಕೊಂಡೋಗಾಗ್ಲಿ ಜಂಪ್ ಮಾಡ್ಕೊಂಡಾಗ್ಲಿ ಓಡೋಗಕ್ಕಾಗಲ್ಲ, ಅವ್ರು ಇಲ್ಲೇ ಆಸೆಪಾಸೆ ಇದ್ದಾರೆ, ಬೇಗ ಅವ್ರನ್ನ ನಾವು ಟ್ರ್ಯಾಕ್ ಮಾಡ್ಬೇಕು, ಹುಡುಕ್ಬೇಕು ನಾವು ಅಂತ ಹೇಳಿ ಅಜಿತ್ ಹೇಳ್ತಾನೆ. ಅಜಿತ್ ಹುಡ್ಕೋಕ್ಕೂ ಶುರು ಮಾಡ್ತಾನೆ. ಇಲ್ಲಿ ಶ್ರವಣ ಅಶ್ವಿನಿ ಹತ್ರ ಹೇಳ್ತಾನೆ, ನೀನ್ ಬದುಕಿದ್ಯಾ ಅಂತ ಹೇಳಿದೆ ಪುರುಷೋತ್ತಮ್, ಶಾರದಾ ಏನಾದ್ಲು ಅಂತ ಹೇಳಿದ್ದೆ, ಅವಳು ಬದುಕಿದ್ದಾನೆ ಅಂತ ಹೇಳಿದ್ದೆ ಪುರುಷೋತ್ತಮ್, ಯಾವಾಗ ನಾನು ಶಾರದಾ ನಂಗೆ ಸಿಗ್ತಾಳು ಅಂತ. ಅದಕ್ಕೆ ಅಶ್ವಿನಿ ಹೇಳ್ತಾಳೆ, ಅಪ್ಪ ಅಮ್ಮ ಪುರುಷೋತ್ತಮ್ ಸಿಗ್ತಾರೆ, ಅಮ್ಮನೂ ಸಿಗುತ್ತೆ, ಯೋಚನೆ ಮಾಡ್ಬೇಡಿ ಅಪ್ಪ ಅಂತ ಹೇಳ್ತಾರೆ. ಇಲ್ಲಿ ಸತ್ಯಣ್ಣನ ಗಾಡಿ ಪಂಚರ್ ಆಗೋಗಿರುತ್ತೆ. ಆ ಇಬ್ರು ತಳ್ಕೊಂಡ್ ಬರ್ತಾರೆ. ಹೇಳ್ತಾರೆ ಅಜಿತ್, ತುಂಬಾ ದೂರ ನಡೆಯೋದ್ ಬೇಡ, ಇಲ್ಲೇ ಒಬ್ಬ ಮೆಕ್ಯಾನಿಕ್ ಅನ್ನ ಕರ್ಸಿದ್ದೀನಿ, ಅಲ್ಲಿ ಹೋಗಿ ನಿಲ್ಸ್ಬಿಟ್ಟು ರೆಡಿ ಮಾಡ್ಸ್ಕೊಂಡ್ ಹೋಗೋಣ, ತುಂಬಾ ದೂರ ನಡಿಯಕ್ ಆಗಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಭೂಮಿ ಆಯ್ತು ಅಂತ ಹೇಳಿ ಒಪ್ಕೋತಾರೆ. ಒಬ್ಬ ಮೆಕ್ಯಾನಿಕ್ ಬರ್ತಾನೆ, ಗಾಡಿ ರಿಪೇರಿ ಮಾಡ್ತಿರ್ತಾನೆ. ಆದ್ರೆ ಪುರುಷೋತ್ತಮ ಅದೇ ಗಾಡಿ ಹಿಂದಗಡೆ ಕೂತ್ಕೊಂಡು ರೆಸ್ಟ್ ಮಾಡ್ತಿರ್ತಾನೆ. ಅದನ್ನ ನೋಡೋದೇ ಇಲ್ಲ. ಬಟ್ ಆದ್ರೆ ಪುರುಷೋತ್ತಮ ಭೂಮಿನ ನೋಡ್ತಾರೆ, ಅಯ್ಯೋ ಇದೇ ಹುಡ್ಗಿನಲ್ವಾ ನಾನ್ ನೋಡಿದ್ದು. ಅವಾಗ ಪುರುಷೋತ್ತಮ ಅನ್ಕೊಂಡೆ, ದೇವ್ರೇ ಏನೋ ಈ ಹುಡ್ಗಿನ ಮತ್ತೆ ನನ್ ಮುಂದೆ ಕಣ್ ಮುಂದೆ ತರ್ಸಿದ್, ಇವಳೇ ಇರ್ಬೇಕು ಮತ್ತೆ ಶ್ರವಣ್ ಸಾಯಿ ಅವ್ರ ಮಗಳಾಗಿರ್ಬೇಕು ಅಂತ. ಯಾಕಂದ್ರೆ ಭೂಮಿ ಕುತ್ತಿಗೆ ಮೇಲೊಂದು ಮಚ್ಚೆ ಇರೋದನ್ನ ಅವ್ನು ಹಾಸ್ಪಿಟ್ಲಲ್ಲಿ ಇದ್ದಾಗ ನೋಡಿರ್ತಾನೆ. ಅದನ್ನ ನೆನ್ಸ್ಕೊಂಡು ಪುರುಷೋತ್ತಮ ಅನ್ಕೋತಾನೆ. ಪುರುಷೋತ್ತಮ ಅನ್ಕೊಂಡು ಎದ್ದಿ ಭೂಮಿ ಹತ್ರಕ್ಕೆ ಒಂದೊಂದೇ ಹೆಜ್ಜೆ ಇಟ್ಕೊಂಡ್ ಬರ್ತಾ ಇರ್ತಾನೆ. ಆದ್ರೆ ಅವ್ನು ಬರೋ ಟೈಮಲ್ಲಿ ಅಲ್ಲಿ ಗಾಡಿಗಳು ಮೂವ್ ಆಗ್ತಾನೆ ಇರುತ್ತೆ. ಆದ್ರೂ ಅವನು ಮುಂದೆ ಮಾಡ್ಕೊಂಡ್ ಬರ್ತಾನೆ. ಭೂಮಿ ಇನ್ನೇನ್ ಪುರುಷೋತ್ತಮ ಹತ್ರ ಬರ್ತಾ ಇದ್ದಂಗೆ ಭೂಮಿ ಅವನ ಕಡೆ ತಿರುಗಿ ನೋಡ್ತಾನೆ. ನೋಡಿದ ತಕ್ಷಣ, ಅಯ್ಯೋ ಇವರೇ ಅಲ್ವಾ ಪುರುಷೋತ್ತಮ, ಸತ್ಯಣ್ಣ ನೋಡಿಲ್ಲಿ ಅಜಿತ್ ಸಾಹೇಬ್ರು ಹುಡುಕುತ್ತಿದ್ರಲ್ಲ ಆ ಪುರುಷೋತ್ತಮ ಆಸ್ಪತ್ರೆಯಲ್ಲಿ ಇದ್ರಲ್ಲ ಅವರೇ ಇವ್ರು ನೋಡಿ ಅಂತ ಹೇಳ್ತಿರ್ತಾರೆ. ಸತ್ಯಣ್ಣ ಹಿಂದೆ ತಿರುಗಿ ನೋಡೋಷ್ಟರಲ್ಲಿ ಒಂದು ಗಾಡಿ ಎಂಟ್ರಿ ಆಗಿ ಬಂದು ನಿಂತ್ಕೊಳ್ಳುತ್ತೆ. ಆ ಗಾಡಿಯಲ್ಲಿ ರಾಣ ಇರ್ತಾನೆ. ರಾಣನ್ ಕೈಯಲ್ಲಿ ಚಿನ್ನದ ಬಳೆ ಉಂಗುರಗಳೆಲ್ಲ ಇರುತ್ತೆ. ಅವ್ನು ಸೈಲೆಂಟ್ ಆಗಿ ಪಿಸ್ತೂಲ್ನ ಆಚೆ ತೆಗೆದ್ಬಿಟ್ಟು ಆ ಪುರುಷೋತ್ತಮನ್ಗೆ ಗುರಿ ಮಾಡ್ತಾನೆ. ಆದ್ರೆ ಅಷ್ಟೊತ್ತಲ್ಲಿ ಭೂಮಿ ಹೇಳ್ತಾಳೆ, ಸತ್ಯಣ್ಣ ಇವರೇ ಎಲ್ಲ ಹೇಳಿದ್ದು, ಶಾರದಮ್ಮನ ಬಗ್ಗೆ ಹೇಳಿದ್ದು ಇವರೇನೆ, ಶ್ರವಣ್ ಸಾಹೇಬ್ರ ಬಗ್ಗೆ ಅವ್ರದ್ದು ಹೆಂಡತಿ ಬದುಕಿದಾರಂತೆ ಇವರೇ ಹೇಳಿದ್ದು ನೋಡಿ ಸತ್ಯಣ್ಣ ಅಂತಾರೆ. ಸತ್ಯಣ್ಣಂಗೆ ಇಮಿಡಿಯೇಟ್ಲಿ ಅಜಿತ್ಗೆ ಫೋನ್ ಮಾಡಿ ಅಂತ ಭೂಮಿ ಹೇಳ್ತಾಳೆ. ಸತ್ಯಣ್ಣ ಇಮಿಡಿಯೇಟ್ಲಿ ಅಜಿತ್ಗೆ ಫೋನ್ ಮಾಡಕ್ ಶುರು ಮಾಡ್ತಾನೆ. ಫೋನ್ ಮಾಡ್ತಾ ಇದ್ದಂಗೆ ರಾಣ ಆ ಬುಲೆಟ್ ಇಂದ ಪುರುಷೋತ್ತಮ್ಗೆ ಶೂಟ್ ಮಾಡ್ಬಿಡ್ತಾನೆ. ಶೂಟ್ ಮಾಡಿದ ತಕ್ಷಣ ಪುರುಷೋತ್ತಮ ಅಲ್ಲೇ ಕೆಳಗೆ ಬಿದ್ದೋಗ್ತಾನೆ. ಭೂಮಿ ಆದ್ರೆ ಅವ್ರ ಮುಖ ಏನು ನೋಡಲ್ಲ, ಕಣ್ಣು ಆ ಕೈ ಆ ಉಂಗುರಗಳನ್ನ ಅಷ್ಟೇ ನೋಡೋದು ಭೂಮಿ. ಆದ್ರೂ ಅವನು ಕೆಳಗಡೆ ಶೂಟ್ ಮಾಡಿದ ತಕ್ಷಣ ಬ್ಲಡ್ ಲೀಕೇಜ್ ಕರೆಕ್ಟಾಗಿ ಎದೆ ಹತ್ರಕ್ಕೆ ಅವ್ನು ಶೂಟ್ ಮಾಡ್ಬಿಡ್ತಾನೆ. ಅವ್ನು ಕೆಳಗಡೆ ಅಲ್ಲೇ ಬಿದ್ದೋಗ್ತಾನೆ. ಭೂಮಿಗೆ ಒಂದ್ ನಿಮಿಷ ಭಯ ಶುರು ಆಗುತ್ತೆ. ಅವಾಗ ಸತ್ಯಣ್ಣ ಅಜಿತ್ಗೆ ಫೋನ್ ಮಾಡ್ತಾರೆ. ಅಜಿತ್ಗೆ ಫೋನ್ ಮಾಡಿ ಸತ್ಯಣ್ಣ ಇಲ್ಲಾಂದ್ರೆ ಬೇಗ ಬರಕ್ಕೆ ಹೇಳಿ ಅಂತ ಅಜಿತ್ ಫೋನ್ ಮಾಡಿದಾಗ ಅಜಿತ್ ಹುಡುಕ್ತಾನೆ ಇರ್ತಾನೆ. ಅವನು ಪುರುಷೋತ್ತಮ್ನ ಒಂದೊಂದು ರೋಡು ಒಬ್ರೊಬ್ರು ಜನನ ಹುಡುಕಿ ಹುಡುಕಿ ಬರ್ತಾ ಇರ್ತಾರೆ. ಅವಾಗ ಸತ್ಯಣ್ಣ ಫೋನ್ ಮಾಡಿದ ತಕ್ಷಣ ಅಜಿತ್ ರಿಸೀವ್ ಮಾಡ್ತಾರೆ. ರಿಸೀವ್ ಮಾಡಿ ಹೇಳ್ತಾರೆ, ಸತ್ಯ ಅಜಿತ್ ನೀನ್ ಹುಡ್ಕ್ತಾ ಇರೋ ಸತ್ಯ ಪುರುಷೋತ್ತಮ್ ಇಲ್ಲೇ ಇದಾರೆ, ಬೇಗ ಬಾ ಅಂತ, ಅವ್ನಿಗೆ ಯಾರೋ ಶೂಟ್ ಮಾಡ್ಬಿಟ್ಟಿದ್ದಾರೆ ಅಂತ ಹೇಳ್ತಾರೆ. ಅದಕ್ಕೆ ಇಮಿಡಿಯೇಟ್ಲಿ ಆಂಬುಲೆನ್ಸ್ ಬುಕ್ ಮಾಡಿ ಅವ್ನ ಹಾಸ್ಪಿಟ್ಲಿಗೆ ಇದ್ ಮಾಡಿ ನಾನು ಹಾಸ್ಪಿಟ್ಲಿಗೆ ಬರ್ತೀನಿ ಅಂತ ಅಜಿತ್ ಹೇಳ್ತಾನೆ. ಪುರುಷೋತ್ತಮ್ನ ಹಾಸ್ಪಿಟ್ಲ್ಗೆ ಅಡ್ಮಿಟ್ ಮಾಡ್ತಾರೆ. ಇಲ್ಲಿ ದೇವಯಾನಿಗೆ ರಾಣ ಫೋನ್ ಮಾಡ್ತಾನೆ, ನಾನು ಎತ್ಕೊಂಡಿರೋ ಕೆಲಸ ಎಲ್ಲ ಮುಗ್ದಿದೆ, ಇನ್ನೇನು ತೊಂದರೆ ಇಲ್ಲ ಬಿಡಿ ಅಂತ. ಅವ್ನು ಶೂಟ್ ಮಾಡಿ ಸಾಯಿಸಿದ್ದೀನಿ, ನನಗೆ ಬುಲೆಟ್ ಕೈಗೆ ಪಿಸ್ತೂಲ್ ಬಂದ್ಮೇಲೆ ನಾನು ಬುಲೆಟ್ ಆರಿಸೇ ಬಿಡಲ್ಲ ಅಂತೆಲ್ಲ ಹೇಳ್ತಿರ್ತಾನೆ. ಅಷ್ಟೊತ್ತಲ್ಲಿ ದೇವಯಾನಿ, ಅಯ್ಯೋ ನೀವು ಎಂಥ ಉಪಕಾರ ಮಾಡಿದ್ದೀರ ಅಂತ ನಿಮ್ಗೆ ಗೊತ್ತಾ, ನನಗಂತೂ ತುಂಬ ಸಂತೋಷ ಆಯಿತು, ನಾನು ಅವಾಗಲೇ ಮುಗಿಸ್ಬೇಕಾಯ್ತು ಅಂತ, ನಾನು ಈ ಉಪಕಾರಕ್ಕೆ ಪ್ರತಿಫಲನ ಬಯಸ್ತೀನಿ ಅಂತ ರಾಣ ಹೇಳ್ತಾನೆ. ಅದಕ್ಕೆ ದೇವಯಾನಿ, ಖಂಡಿತ ನೀವು ಮಾಡಿರೋ ಉಪಕಾರಕ್ಕೆ ನಿಮ್ಮ ಪ್ರತಿಫಲ ನಿಮ್ಮ ಹತ್ರ ಬಂದು ಸೇರೇ ಸೇರುತ್ತೆ ಅಂತ ಹೇಳಿ ಮಾತಾಡ್ಬೇಕಾದ್ರೆ ಹಿಂದಗಡೆ ಸಂಗೀತನ ಮತ್ತೆ ಅಜ್ಜಿ ನಿಂತಿರ್ತಾರೆ. ಅದ್ ನೋಡಿ ದೇವಯಾನಿಗೆ ಶಾಕ್ ಆಗೋಗುತ್ತೆ. ಏ ಯಾಕೆ ಹಿಂಗ್ ನಿಂತಿದ್ರ, ಏನಾದ್ರು ಮಾತಾಡ್ಬೇಕಿತ್ತ ಅಂತ ಸಂಗೀತ ದೇವಯಾನಿ ಕೇಳ್ತಾಳೆ. ಅವಾಗ ಸಂಗೀತ ಬಂದ್ ಹೇಳ್ತಾಳೆ, ಪುರುಷೋತ್ತಮ್ಗೆ ಪ್ರಜ್ಞೆ ಬಂತು, ಕೋಮಾದಿಂದ ಹೊರಗಡೆ ಬಂದಿದೆ ಅಂತ. ಶ್ರವಣ ಮತ್ತೆ ಅಶ್ವಿನಿ ಇಬ್ರು ಹೋದ್ರಲ್ವಾ, ಶ್ರವಣ್ಗೂ ಫೋನ್ ಮಾಡ್ತಾ ಇದ್ದೀನಿ, ಅಶ್ವಿನಿಗೂ ಫೋನ್ ಮಾಡ್ತಾ ಇಬ್ರು ಯಾರು ಎತ್ತುತ್ತಿಲ್ಲ ಅಂತ. ಅದಕ್ಕೆ ನಿನಗೇನಾದ್ರು ಗೊತ್ತಾ, ಅದಕ್ಕೆ ಹೇಳೋಣ ಅಂತ. ಅದಕ್ಕೆ ದೇವಯಾನಿ ಹೇಳ್ತಾಳೆ, ಹೌದು ಈಗ ತಾನೇ ಅಶ್ವಿನಿಗೆ ಫೋನ್ ಮಾಡಿದೆ, ಫೋನ್ ರಿಸೀವ್ ಮಾಡಿದ್ದಿ, ಇನ್ನೆಲ್ಲಿ ಪುರುಷೋತ್ತಮು, ಅವನ್ ಕತೆ ಮುಗೀತು ಅಂತಾಳೆ. ಅವಾಗ ಸಂಗೀತ ಅಂದಾಗ, ಇನ್ನೆಲ್ಲಿ ಪುರುಷೋತ್ತಮ ಇಲ್ಲ, ಅವ್ನು ಸತ್ತೋದ ಅಂತ ಹೇಳ್ತಾರೆ. ನಮ್ ಶಾರದನು ಮುಗ್ದೋಯ್ತು, ಅವನೇ ವಿಷಯ ಹೇಳ್ತಾ ಇದ್ದಿದ್ದು ಅಂತದ್ರಲ್ಲಿ ಅವನೇ ಸತ್ತೋದ್ನಂತೆ ಅಶ್ವಿನಿ ಹೇಳಿದ್ಲು ಅಂತ. ಅವಾಗ ಸಂಗೀತ ಅಳಕ್ ಶುರು ಮಾಡ್ತಾಳೆ, ಅಯ್ಯೋ ನಮ್ ಶಾರದಕ್ಕನ ಬಗ್ಗೆ ಗೊತ್ತಾಗ್ತಿತ್ತು, ಏನ್ ಹಿಂಗಾಯ್ತು ಅಂತೆಲ್ಲ ಅಳಕ್ ಶುರು ಮಾಡ್ತಾಳೆ. ಇಲ್ಲಿ ಕಟ್ ಮಾಡಿದ್ರೆ ಶ್ರವಣ್ಗೂ ಅಶ್ವಿನಿಗೂ ವಿಷಯ ಗೊತ್ತಾಗಿ ಅವರು ಆಸ್ಪತ್ರೆಗೆ ಬರ್ತಾರೆ. ಆದ್ರೆ ಅಲ್ಲಿಗೆ ಡಾಕ್ಟರ್ ಬಂದ್ ಹೇಳ್ತಾರೆ, ಔಟ್ ಆಫ್ the danger, ಏನು ತೊಂದ್ರೆ ಇಲ್ಲ, ಬುಲೆಟ್ ತೆಗ್ದಿದ್ದೀನಿ, ಕೋಮಾದಲ್ಲಿದ್ದಾರೆ ಅಂತ ಹೇಳ್ತಾರೆ. ಆವಾಗ ಅಜಿತ್ ಅಂತಾನೆ, ಹೌದು ಇವ್ರು ಯಾಕೆ ಶೂಟ್ ಮಾಡ್ತಿದ್ದಾರೆ, ಇದನ್ನ ಯಾರು ನಮ್ಮ ವಿಚಾರ ಯಾರು ಗೊತ್ತಿರ್ಬಾರ್ದು ಅಂತ ಹೇಳ್ತಿದಾರ. ಆಸ್ಪತ್ರೆಗೆ ಭೂಮಿ ಬಂದಿರ್ತಾಳೆ. ಅಜಿತ್ ಕೇಳ್ತಾರೆ, ಅವ್ರನ್ನ ಶೂಟ್ ಮಾಡಿದ್ ಯಾರು ಅಂತ ನೀನ್ ನೋಡ್ದ ಭೂಮಿ ಅಂತ. ಇಲ್ಲ ಸಾಹೇಬ್ರೆ, ನಾನು ಆ ಕೈ ಮತ್ತೆ ಈಗ ಕೈಗೊಂದು ಚಿನ್ನದ ಖಡ್ಗ ಹಾಕಿದ್ರು, ಅವ್ರ ಕಣ್ಣು ಅಷ್ಟೇ ನೋಡಿದ್ರು. ಹಾಗಾದ್ರೆ ನಾನು ಒಬ್ಬ ಸ್ಕೆಚರ್ನ ಕಳಿಸ್ತೀನಿ, ನೀನ್ ಹೇಳು ಅಂತ. ಸ್ಕೆಚರ್ ಅನ್ನು ಕರ್ಸಿ ಹೇಳೋಷ್ಟು ಮುಖ ನಾನು ನೋಡ್ಲಿಲ್ಲ, ಬರೀ ಕಣ್ಣನ್ನು ಕೈ ನೋಡ್ದೆ ಅಂತ ಹೇಳ್ತಾಳೆ. ಇಲ್ಲಿ ಅಶ್ವಿನಿ ದೇವಯಾನಿಗೆ ಫೋನ್ ಮಾಡ್ತಾಳೆ. ದೇವಯಾನಿ ಸಮಾಧಾನದಿಂದ ಫೋನ್ ರಿಸೀವ್ ಮಾಡಿ, ಇನ್ನೇನು ಹೇಳು ಅಶ್ವಿನಿ ಅಂತ. ಇನ್ನೂ ಬದುಕಿದಾನೆ ಪುರುಷೋತ್ತಮ್ ಅಂತ. ಅದಕ್ಕೆ ದೇವಯಾನಿಗೆ ಭಯ ಆಗುತ್ತೆ, ಸತ್ತೋದ ಅಂತ ಹೇಳ್ದಲ್ಲ ಅಂತ. ಸತ್ತೋಗಿದ, ಅವನ್ನ ಕರ್ಕೊಂಡ್ ಬಂದು ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದಾಳೆ ಭೂಮಿನ ಸತ್ಯನ, ಈಗ ಅವ್ನು ಬದುಕಿದಾನೆ, ಔಟ್ ಆಫ್ ಡೇಂಜರ್ ಅಂತ ಡಾಕ್ಟರ್ ಹೇಳಿದ್ದಾರೆ ಅಂತ ದೇವಯಾನಿಗೆ ಭಯ ಶುರು ಆಗುತ್ತೆ. ಓ ಮೈ ಗಾಡ್ ಅನ್ಕೋತಾಳೆ. ಇಲ್ಲಿ ಮನೆಗೆ ಭೂಮಿನ ಕರ್ಕೊಂಡು ಅಜಿತ್ತು ಬರ್ತಾರೆ. ಅವಾಗ ರಾಮ್ ಕೇಳ್ತಾನೆ, ಪುರುಷೋತ್ತಮ್ನ ಶೂಟ್ ಮಾಡೋಂಥ ದ್ವೇಷ ಯಾರ ಮೇಲೆ ಇದೆ, ಅವ್ರು ಯಾಕೆ ಅಷ್ಟೊಂದು ಎದುರ್ಕೊಂಡು ಹಾಸ್ಪಿಟ್ಲಿಂದ ಹೋದ್ರು ಅಂತ. ಅದಕ್ಕೆ ಅಜಿತ್ ಹೇಳ್ತಾನೆ, ಅವ್ನ್ಗೆ ಯಾರೋ ಭಯ ಇದೆ, ಯಾರೋ ಬೇಕು ಅಂತ ಅವನ್ನ ಶೂಟ್ ಮಾಡ್ತಿಲ್ಲ, ಶಾರದನ ವಿಚಾರ ನಮ್ಗೆ ಗೊತ್ತಾಗ್ಬಾರ್ದು, ಅವ್ರ ಬಗ್ಗೆ ತಿಳ್ಕೊಬಾರ್ದು ಅನ್ನೋರೇ ಇದನ್ನ ಮಾಡ್ತಾ ಇರೋದು ಅಂತ ಅಜಿತ್ ಹೇಳ್ತಾನೆ. ಹಾಗೆ ಎಲ್ಲಾರು ಕೇಳ್ತಾರೆ, ಯಾರೋ ಹಾಗೆ ಮಾಡ್ತಾರೆ, ಶಾರದಕ್ಕ ಬದುಕಿದಾರೆ ಅಂತ ಹೇಳಿದೆ ಅವನು, ಹೌದು ನಿಮ್ಗೊಂದ್ ಮಗಳಿದ್ದಾಳೆ ಅಂತ ಹೇಳಿದೆ ಅವನು ಪುರುಷೋತ್ತಮ, ಹೌದು ಅದನ್ನ ತಿಳ್ಕೊಬಾರ್ದು, ಯಾರು ಅಂತ ತಿಳ್ಕೊಬಾರ್ದು ಅಂತಾನೆ ಅವನ್ನ ಟಾರ್ಗೆಟ್ ಮಾಡಿ ಪುರುಷೋತ್ತಮನ ಕೊಲೆ ಮಾಡಿರೋದು ಅಂತ ಹೇಳ್ತಾರೆ. ಹಾಗಾದ್ರೆ ನಾಳೆ ಪುರುಷೋತ್ತಮ್ಗೆ ಪ್ರಜ್ಞೆ ಬರುತ್ತಾ? ಹಾಗಾದ್ರೆ ಎಲ್ಲಾ ವಿಚಾರನು ಭೂಮಿಗೆ ಅಜಿತ್ಗೆ ಹೇಳ್ತಾರ, ಇಲ್ಲ ಶ್ರವಣ್ ಗೊತ್ತಾಗುತ್ತಾ? ನಾಳಿನ ಎಪಿಸೋಡ್ನ ಮಿಸ್ ಮಾಡದೆ ದಯವಿಟ್ಟು ನೋಡಿ. ಈ ಎಪಿಸೋಡ್ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ಜೈ ಶ್ರೀರಾಮ್.